Abu ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ತಿಕೋಟ ವಿರಕ್ತ ಮಠದ ಶ್ರೀಗಳು ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಸಹಕಾರಿ ಸಂಘಗಳ ಇಲಾಖೆ ಉಪನಿಬಂಧಕರು ಎಸ್.ಕೆ. ಭಾಗ್ಯಶ್ರೀ ಇವರ ಸಹಯೋಗದಲ್ಲಿ ಹೊರ್ತಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ 50ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ವಿವಿಧೋದ್ದೇಶ ಸಂಘದಲ್ಲಿ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕ ಸದಸ್ಯರು, ಒಟ್ಟಾರೆ 15 ಜನರ ಒಂದು ಸಂಘದ ಎಲ್ಲರೂ ಹೊಂದಾಣಿಕೆ ಚೆನ್ನಾಗಿ ಇದ್ದಾಗ ಮಾತ್ರ ಸಂಘ ಬೆಳೆಯಲು, ಸಮೃದ್ಧಿ ಹೊಂದಲು ಸಾಧ್ಯ ಎಂದು ಭೀಮಾ ಶುಗರ್ಸ್ ಉಪಾಧ್ಯಕ್ಷರು ಹೇಳಿದರು. ಜಿಲ್ಲೆಗೆ ಮೊದಲನೇ ಸ್ಥಾನದಲ್ಲಿ ಹೊರ್ತಿ ಸಂಘ ಅನ್ನೋದು ಸಂತೋಷದ ವಿಷಯ. ಹೊರ್ತಿ ಗ್ರಾಮದಲ್ಲಿ ಸುಮಾರು 10 ಹಲವಾರು ಸಹಕಾರಿ ಸಂಘಗಳು ಇವೆ. ಜಿಲ್ಲೆಯಲ್ಲಿಯೇ ಎರಡು ವಿವಿಧೋದ್ದೇಶ ಸಂಘಗಳು ಹೊಂದಿರುವ ಗ್ರಾಮ ಅಂದರೆ ಅದು ಹೊರ್ತಿ ಗ್ರಾಮ. ಸಹಕಾರಿ ಸಂಘಗಳ ಸಮೂಹ ಗ್ರಾಮ ಅನ್ನೋದರಲ್ಲಿ ಸಂದೇಹವಿಲ್ಲ ಎಂದು ಹೇಳಿದರು. ಸಹಕಾರಿ ಸಂಘಗಳ ಇಲಾಖೆ ಉಪನಿಬಂಧಕರು ಎಸ್.ಕೆ. ಭಾಗ್ಯಶ್ರೀ ಮಾತನಾಡಿ, ವಿವಿಧೋದ್ದೇಶ ಸಂಘಗಳು ಎಲ್ಲಾ ಕ್ಷೇತ್ರಗಳಲ್ಲಿ ತನ್ನ ಕಾರ್ಯನಿರ್ವಹಿಸಬೇಕು. ಯಾವುದೋ ಯೋಜನೆಗೆ ಸೀಮಿತವಾಗಿರುವುದು ಈ ಸಂಘದ ಉದ್ದೇಶವಲ್ಲ ಎಂದರು. ಈ ಸಂಘದಿಂದ ವ್ಯವಸಾಯ, ಉದ್ಯೋಗ, ಮಹಿಳೆಯರ ಸ್ವ ಉದ್ಯೋಗಾವಕಾಶ, ಹೀಗೆ 10 ಹಲವಾರು ಕ್ಷೇತ್ರಗಳಿಗೆ ಮಾದರಿಯಾಗಬೇಕೆನ್ನುವುದೇ ಇದರ ಉದ್ದೇಶ. ಯಾವುದೇ ಸಹಕಾರಿ ಸಂಘಗಳಾಗಲಿ, ಬ್ಯಾಂಕುಗಳಾಗಲಿ ರೈತರಿಗೆ ನಿವೇಶನ, ಮನೆ ಕಟ್ಟಿಕೊಳ್ಳಲು ಸಾಲ ಸೌಲಭ್ಯ ಕೊಡುವುದಿಲ್ಲ. ಆದರೆ ನಮ್ಮ ವಿವಿಧೋದ್ದೇಶ ಸಂಘ ವಿಶೇಷವಾಗಿ ಸಾಲ ಸೌಲಭ್ಯದ ವ್ಯವಸ್ಥೆಯನ್ನು ಮಾಡಿಕೊಡುತ್ತದೆ. ಇದನ್ನು ರೈತರು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡೆದುಕೊಳ್ಳುವಂತೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರು ಮಹಾದೇವ್ ಪೂಜಾರಿ, ಶ್ರೀಮಂತ ಇಂಡಿ, ಅರವಿಂದ್ ಪೂಜಾರಿ, ಮಲ್ಲಪ್ಪ ಭೋಸ್ಗಿ, ಸುರೇಶ್ ದೇಸಾಯಿ, ಎಂಎಸ್ ದೇಸಾಯಿ, ಗುರಪ್ಪ ನೀಲಂಗಿ, ಮಹಾದೇವಗೌಡ ಬಿರಾದಾರ್, ಮೋಹನ್ಗೌಡ ಪಾಟೀಲ್, ವಿಠಲ್ ನಾಯ್ಕೋಡಿ, ಸಿದ್ದರಾಯ ಖವಸ್ಕರ್, ರಾಜ್ಕುಮಾರ್ ತಳಕೇರಿ, ನೀಲಮ್ಮ ಡೆಂಗಿ, ಕಸ್ತೂರಿ ಹಿರೇಮಠ್ ಹಾಗೂ ಕೋಳರಗಿ, ದೆಗಿನಾಳ್, ಹೊರ್ತಿ ಗ್ರಾಮದ ಎಲ್ಲಾ ರೈತರು, ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.